Good morning friends, welcome back to Prakruthi Halli Vlogs.
ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಹತ್ರ ಒಂದು ಹಕ್ಕಿ ಬಂದಿದೆ. ಚೆನ್ನಾಗಿದೆ ಗೊತ್ತಾ ಈ ಹಕ್ಕಿ, ಇಲ್ಲೇ ಹಾರಾಡ್ತಾ ಇದೆ ನೋಡಿ, ಕಾಣಿಸ್ತಿದೆಯಾ? ನೋಡಿ ಚೆನ್ನಾಗಿದೆ ಅಲ್ಲ, ತಲೆ ಹತ್ರ ಚೆನ್ನಾಗಿದೆ ಹಕ್ಕಿದು. ಎಲ್ಲಿ ಹೋಯ್ತು ನೋಡಿ. ನಮ್ಮನೆ ಗಿಡದ ಹಸಿಮೆಣಸೆಲ್ಲ ಕೆಂಪಾಗಿದೆ ನೋಡಿ, ಕೆಂಪು ಮೆಣಸಾಗಿದೆ ಇವತ್ತು. ಎಲ್ಲ ಎಲ್ಲ ಮೆಣಸು ಬೆಳೆದು ಕೆಂಪಾಗಿದೆ. ಇದನ್ನೇ ಒಣ ಮೆಣಸು ಮಾಡಬೇಕು, ಸ್ವಲ್ಪ ಸರಿಯಾಗಿ ಕೆಂಪಾಗಲಿ ಅಂತ ಬಿಟ್ಟಿದ್ದಾರೆ ಅಮ್ಮ. ನೋಡಿ ಅದು ಹಾಳಾಗಿದೆ ಎಲ್ಲ ಫುಲ್ ಗಿಡದಲ್ಲಿ ನೋಡಿ, ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲ ಕೆಂಪು ಕೆಂಪು ಮೆಣಸು. ತೆಗಿಬೇಕು, ಸ್ವಲ್ಪ ಹಣ್ಣಾಗಲಿ ಅದರಲ್ಲಿ, ಆಮೇಲೆ ತೆಗಿಯೋಣ ಅಂತ ಇಟ್ಟಿದ್ದಾರೆ ನೋಡಿ. ತುಂಬ ಆಗಿದೆ ಮಾತ್ರ ಮೆಣಸು. ನಮ್ಮ ಚಟ್ನಿಗೆ ಅರ್ಜೆಂಟಿಗೆಲ್ಲ ಬೇಕಾದರೆ ಇದ್ರದ್ದು ಸೀದಾ ತೊಗೊಂಡು ಹೋಗ್ತೇವೆ ನಾವು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಹಾಗಲಕಾಯಿ ತುಂಬ ಒಳ್ಳೆಯದಲ್ಲ ಆರೋಗ್ಯಕ್ಕೆ, ಹಾಗಾಗಿ ಅಮ್ಮ ಹಾಗಲಕಾಯಿ ಗಿಡ ನೆಟ್ಟಿದ್ದಾರೆ. ಎಷ್ಟು ದೊಡ್ಡ ಹಾಗಲಕಾಯಿ ಆಗಿದೆ ನೋಡಿ. ಸೊ ಮೊದಲೆಲ್ಲ ನೆಟ್ಟಾಗೆಲ್ಲ ಸಣ್ಣಗೆ ಹಾಗಲಕಾಯಿ ಆಗ್ತಾಯಿತ್ತು, ಈ ಸಲ ಮಾತ್ರ ದೊಡ್ಡದಾಗಿದೆ ಹಾಗಲಕಾಯಿ ನೋಡಿ. ಇಷ್ಟು ಸಣ್ಣ ಬಳ್ಳಿಯಲ್ಲಿ ಎಷ್ಟು ದೊಡ್ಡ ಹಾಗಲಕಾಯಿ ಹೇಗೆ ಇರ್ತದಲ್ಲ, ಇದೇ ಪ್ರಕೃತಿಯ ವಿಚಿತ್ರ ಅನ್ನೋದು ಇದಕ್ಕೆ ನೋಡಿ. ಇನ್ನೂ ಆಗ್ತಾ ಇದೆ ಸಲ, ಹೂವೆಲ್ಲ ಆಗಿದೆ, ಎಷ್ಟು ಚಂದ ಇದೆ ನೋಡಿ ಹಾಗಲಕಾಯಿ ಹೂವು. ಇಲ್ಲೆಲ್ಲ ಸಣ್ಣ ಸಣ್ಣಕ್ಕೆಲ್ಲ ಮಿಡಿ ಬಿಡ್ತಾ ಇತ್ತೆ. ಇಲ್ಲೋ ನೋಡಿದೆ ಅಪ್ಪ ಒಂದೆರಡು ಮಿಡಿ. ಹಾಂ ಇಲ್ಲ, ಓ ಹುಳ ಆಗಿದೆ ಅಪ್ಪ. ನೋಡಿ ಇಲ್ಲೆಲ್ಲ ಸಣ್ಣಗೆ ಮಿಡಿ ಬಿಟ್ಟಿದೆ ನೋಡಿ, ಇಲ್ಲೆಲ್ಲ ಆಗಿದೆ ನೋಡಿ, ಸಣ್ಣದು ಆಗಬೇಕಷ್ಟೆ. ಮತ್ತು ದೊಡ್ಡದಾಗಿದೆಲ್ಲ ಚೆನ್ನಾಗಿ ತೋರುತ್ತೆ ನೋಡಿ ಹಾಗಲಕಾಯಿ. ಫ್ರೆಂಡ್ಸ್ ನೋಡಿ, ಇವತ್ತು ನಾನು ಅದೇ ಆ ದಿನ capsicum ಅಂತ ಗಿಡ ನೆಟ್ಟಿದ್ದದು ಹಸಿಮೆಣಸಿನ್ಕಾಯಿ ಆಗಿತ್ತಲ್ಲ, ಇದೀಗ ಅಕ್ಕ ಏನು ಮಾಡಿದಾಳೆ ಅಂತೇಳಿದ್ರೆ capsicum ಬೀಜ ಹಾಕಿ ಗಿಡ ಮಾಡಿದ್ಲು. ಇವತ್ತು ಕೊಟ್ಟು ಕಳಿಸಿದಾಳೆ ನನಗೆ ನಡಲಿಕ್ಕೆ ಅಂತ ಹೇಳಿ. ನೋಡಿ ಇಷ್ಟು ದೊಡ್ಡ ಗಿಡ ಮಾಡಿದ್ದಾಳೆ, ಬೀಜ ಹಾಕಿ ನೆಟ್ಟಿದ್ದಂತೆ. ಸೊ ಇವತ್ತು ಕೊಟ್ಟು ಕಳಿಸಿದಾಳೆ, ಅದನ್ನೀಗ ಅಮ್ಮ ನಡ್ತಾಳೆ. ಸೊ ಇದ್ರ ಜೊತೆಗೆ ಪುದೀನ ಸಹ ನಟ್ಟಿದ್ಲು ಅಕ್ಕ ನೋಡಿ, ಚೆನ್ನಾಗಾಗಿದೆ ಪುದೀನ, ಅದನ್ನು ಸಹ ಕೊಟ್ಟಿದ್ದಾಳೆ. ಪುದೀನವನ್ನು ಸಹ ನೆಡಬೇಕು. ಅದ್ರ ಜೊತೆಗೆ ಇದಕ್ಕೆ ನೀವೆಂತ ಹೇಳ್ತೀರಿ ನಂಗೆ ಗೊತ್ತಿಲ್ಲ, ನಾವು ಸಾಂಬಾರು ಬಳ್ಳಿ ಗಿಡ ಅಂತ ಹೇಳ್ತೇವೆ. ತುಂಬ ಹೆಲ್ತಿಗೆ ಒಳ್ಳೇದಿದು. ಮಕ್ಕಳಿಗೆಲ್ಲ ಶೀತ ಎಲ್ಲ ಆದರೆ ಇದರ ರಸ ಎಲ್ಲ ಕುಡಿಸ್ತಾರೆ. ಮತ್ತು ಇದನ್ನು ಸ್ವಲ್ಪ ಬಿಸಿ ಮಾಡಿ ನೆತ್ತಿ ಮೇಲೆ ಇಟ್ಟರೆ ಶೀತ ಕೆಮ್ಮೆಲ್ಲ ಗುಣ ಆಗುತ್ತೆ ಅಂತ ಹೇಳ್ತಾರೆ. ತುಂಬ ಒಳ್ಳೆಯದು. ಇದರಲ್ಲಿ ಬೋಂಡ ಸಹ ಮಾಡ್ತಾರೆ, ದೊಡ್ಡಪತ್ರೆ ಅಂತಲೂ ಹೇಳ್ತಾರೆ ಇದಕ್ಕೆ, ದೊಡ್ಡಪತ್ರೆ ಎಲೆ. ನೋಡಿ ಇದೀಗ ಮೂರನ್ನೇಗ ಅಮ್ಮ ನಡ್ತಾರೆ. ನಾನು ನಟ್ಟಿದ್ರೆ ಬದುಕಲ್ಲ ಅದು, ಹಾಗಾಗಿ ಅಮ್ಮನೇ ನಡಲಿ ಅಂತ ಹೇಳಿ ಈಗ ಇಟ್ಟಿದೆ ನೋಡಿ, ಚೆನ್ನಾಗಿದೆ. ಇದೀಗ capsicum, ಪುದೀನ ಸೊಪ್ಪು, ಹಾಗೆಯೇ ಸಾಂಬಾರು ಬಳ್ಳಿ.
ನೋಡಿ, ಇದೊಂಥರ ಹೂವಿನ ಗಿಡ ಇದೆ ನೋಡಿ ನಮ್ಮ ಮನೇಲಿ. ಇದ್ರ ಹೆಸರು ಏನಂತ ಗೊತ್ತಿಲ್ಲ. ನಾನಿದು ಬ್ಲೀಡಿಂಗ್ ಹಾರ್ಟ್ಸ್ ಅಂತ ಒಂದು ಗಿಡ ಬರುತ್ತೆ ಅದಂತ ಅಂದ್ಕೊಂಡಿದ್ದೆ ಸ್ಟಾರ್ಟಿಂಗು, ಬಟ್ ಇದು ಬೇರೆ ಏನೋ ಹೆಸರಿದೆ ಅನಿಸುತ್ತೆ ಇದಕ್ಕೆ. ಚೆನ್ನಾಗಿದೆ ನೋಡಿ, ಸಣ್ಣ ಗಿಡ ಅಷ್ಟೇ. ಇದಕ್ಕೆ ನೀವೆಂಥ ಹೆಸರು, ನಿಮ್ಗೆ ಹೆಸರು ಗೊತ್ತಿದ್ದರೆ ಕಮೆಂಟ್ ಮಾಡಿ ನೋಡು, ನನಗೆ ಗೊತ್ತಿಲ್ಲ ಇದ್ರ ಹೆಸರು. ಚೆನ್ನಾಗಿದೆ ನೋಡ್ಲಿಕ್ಕೆ ಮಾತ್ರ ಗಿಡ. ನೋಡಿ, ಹೂ ಚೆನ್ನಾಗಿದೆ ನೋಡಿ. ಈಗ ಅಮ್ಮ capsicum ಗಿಡ ನಡಲಿಕ್ಕೆ ಮಣ್ಣಿಗೆಲ್ಲ ಗೊಬ್ಬರ ಎಲ್ಲ ಹಾಕ್ಕೊಂಡು ತಂದಿದ್ದಾಳೆ, ಈಗ ನಡ್ತಾ ಇದ್ದಾಳೆ. ಮತ್ತು ಇದು capsicum ಆದಮೇಲೆ ಮತ್ತೆ ನಾನು ವಿಡಿಯೋ ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ, ಒಂದು 5 ಗಿಡ ಇದೆ. ಒಂದು ಗಿಡ ಅಪ್ಪ ನಟ್ಟಿದ್ದಾರೆ ಆಚೆ ಕಡೆ, ಒಂದು 3-4 ಗಿಡ ಇದೆ, ಅಮ್ಮ ನಡ್ತಿದ್ದಾಳೆ. ನೋಡುವ ಎಷ್ಟು ಬೇಗ capsicum ಆಗುತ್ತೆ ಹೇಳಿ. ಸೊ ಈ ಹಸಿಮೆಣಸಿನ ಗಿಡ ಏನಿದೆ capsicum ಅಂತ ಹೇಳಿ ನಾನು ತಂದಿದ್ದೆಲ್ಲ, ಅದೇ ಗಿಡದ ಪಕ್ಕನೇ ಇದನ್ನೀಗ ನೆಟ್ಟಿದ್ದಾರೆ. ನೋಡು ಹೇಗಾಗುತ್ತೆ capsicum ಅಂತ. ನೋಡಿ, ನೆಲ್ಗುಲಾಬಿ ಎಷ್ಟು ಚೆನ್ನಾಗಿದೆ ನೋಡಿ. ಕಲರ್ ಸಹ ಹಾಗೇನೆ ತುಂಬ ಚೆನ್ನಾಗಿದೆ ಕಲರ್. ಪೀಚ್ ಕಲರ್, ಪೀಚ್ ಅಂತೀರ ಪಿಂಕ್ ಅಂತೀರ ನೋಡಿ, ಚೆನ್ನಾಗಿದೆ ಕಲರ್. ಸಣ್ಣ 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 ಎಸ್ಲಲ್ಲಿ ನೋಡಿ ಚೆನ್ನಾಗಿದೆ. ಇದು ನಮ್ಮದು ಹ್ಯಾಂಗಿಂಗ್ ಪಾಟಲ್ಲಿ ಎದುರು ನಾವು ಮನೆ ಎದುರಿಟ್ಟಿದ್ದೇವೆ ಒಂದು ಗಿಡ. ಸೊ ಅದೇ ಗಿಡ ಸ್ವಲ್ಪ ಇದಕ್ಕೆ ಹಾಕಿದ್ದೀನಿ ಈಗ, ಸ್ವಲ್ಪ ಹ್ಯಾಂಗಿಂಗ್ ಪಾಟಿಗೆ ಹಾಕಿಟ್ಟಿದ್ದೀವಿ, ಹಾಕಲಿಕ್ಕೆ ಅಲ್ಲಿ ಎದುರಿಗೆ ಚೆನ್ನಾಗಿ ಆಗಬೇಕಷ್ಟೇ. ನೋಡಿ ಇಲ್ಲಿ ನೋಡಿ, ನೆಲ್ಗುಲಾಬಿ ವೈಟ್ ಕಲರ್ ಚೆನ್ನಾಗಿದೆ. ಅದರೆಲ್ಲ ಮೊಗ್ಗು ನೋಡಿ, ಎಲ್ಲದರಲ್ಲೂ ಮೊಗ್ಗಾಗ್ತಾ ಇದೆ ನೋಡಿ, ಎಲ್ಲ ಚಿಗುರ್ತಾ ಇದೆ ಚೆನ್ನಾಗಿ. ನೋಡಿ ಕಲರ್ ನೋಡಿ, ಸಖತ್ತಿದೆ, ತುಂಬ ಆಗಿದೆ ಇದರಲ್ಲಿ. ನೋಡಿ ನಮ್ಮನೆ ದಬ್ಲಿಗೆ ಗಿಡ ಹೂ ಬಿಟ್ಟಿದೆ, ಚೆನ್ನಾಗಾಗಿದೆ ಗಿಡ. ಇದರಲ್ಲಿ ಕಲರ್ ಕಲರ್ ಬರುತ್ತೆ ನೋಡಿ. ನೋಡಿ ಈಗ ದೊಡ್ಡಪತ್ರೆ ಗಿಡ, ಸಾಂಬಾರು ಬಳ್ಳಿ ಗಿಡ ನಡ್ತಾ ಇದ್ದಾಳೆ. ಇದ್ರ ಬೋಂಡನೂ ಸಖತ್ತಾಗುತ್ತೆ, ಚೆನ್ನಾಗಾಗುತ್ತೆ. ಇದ್ರ ಬೋಂಡ ಎಲ್ಲ ನಾವು ಮಾಡಿದ್ವಿ, ಚೆನ್ನಾಗಾಗುತ್ತೆ. ಗಿಡ ಚೆನ್ನಾಗಿದೆ, ಒಂದೇ ಗಿಡ ಇರೋದು. ನೋಡು ಎಷ್ಟು ಚೆನ್ನಾಗಾಗುತ್ತೆ ಮತ್ತು ಅಂತ. ನೋಡಿ ಈಗ ಪುದೀನ ಗಿಡ ನಡ್ತಾ ಇದ್ದಾಳೆ. ನೋಡಿ ಪುದೀನ ಗಿಡನ ಸಹ ನಟ್ಟಿದ್ದಾಳಮ್ಮ. ನೋಡ್ಬೇಕು ಇನ್ನು ಎಷ್ಟಾಗುತ್ತೆ ಹೇಗಾಗುತ್ತೆ ಅಂತ ಹೇಳಿ. ಇದೆಲ್ಲ ಚೆನ್ನಾಗಾದ್ಮೇಲೆ ಮತ್ತೆ ವಿಡಿಯೋ ಮಾಡಿ ತೋರಿಸ್ತೇನೆ.
ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.